ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಜಾಗತೀಕರಣದ ನೆಲೆಯಲ್ಲಿ ನಮ್ಮ ಭಾರತ ಯಂಗ್ ನೇಷನ್, ಇದು ಮಾನವ ಕುಲಕ್ಕೆ ತಿಳಿದಿರುವ ಸಂಗತಿ. ಇಂಥ ಯಂಗ್ ಇಂಡಿಯಾ ಎರಡ್ ಸಾವಿರದ ನಲವತ್ತೇಳಕ್ಕೆ ವಿಶ್ವದಲ್ಲೇ ಪರಿಪೂರ್ಣ ಪ್ರಗತಿಶೀಲ ರಾಷ್ಟ್ರವಾಗಿ ಅರಳಬೇಕಿದೆ. ಇದಕ್ಕಾಗಿ ನಮ್ಮ ಪ್ರಧಾನ ಸೇವಕ ನಮಗೆಲ್ಲ ಟಾರ್ಗೆಟ್ ಕೂಡ ಕೊಟ್ಟಿದ್ದಾರೆ. ದೇಶಕ್ಕೆ ಫ್ರೀಡಂ ಸಿಕ್ಕ ಶತಕ ಆಚರಿಸುವ ಗಳಿಗೆಯಲ್ಲಿ ಪ್ರಪಂಚದ ಪ್ಲಾಟ್ಫಾರ್ಮ್ನಲ್ಲಿ ಈ ಭಾರತ ಎಲ್ಲ ಸ್ತರಗಳಲ್ಲಿ ಶೈನ್ ಇಂಡಿಯಾ ಅನ್ನಿಸಿಕೊಳ್ಳಬೇಕು. ಇಂಥ ಗೋಲ್ ಪಾಯಿಂಟ್ ಫೇಸ್ ಮೇಕರ್ಸ್ ಯಾರಾದರೂ ಇದ್ರೆ ಅದು ನಮ್ಮ ಬಾಲ ಭಾರತಿ ಹಾಗೂ ನಮ್ಮ ಯುವ ಭಾರತೀಯರ ಟೋಳಿ. ನಮ್ಮ ಮಕ್ಕಳಿಗೆ ಬಾಲ್ಯಾವ್ಯವಸ್ಥೆಯಿಂದ ಯುವ ವ್ಯವಸ್ಥೆಯ ದಹಲೇಜ್ ತಲುಪಲು ಸಂಸ್ಕಾರ ಹಾಗೂ ಸಂಸ್ಕೃತಿಯ ವಿಚಾರಧಾರೆಗಳು ಸಮರ್ಪಕವಾಗಿ ಎಳೆತನದಲ್ಲೇ ಬಿತ್ತುವ ಕೆಲಸ ನಾವು ಹಿರಿಯರಿಂದ ಆಗಬೇಕಿದೆ. ಇದಕ್ಕೆ ಪೂರಕವೇ ಸಾಹಿತ್ಯ ಪರಿಕರಗಳು. ಅಂತ ಸಾಹಿತ್ಯವು ಕನ್ನಡ ನೆಲದಲ್ಲೂ ಅರಳುತ್ತಿದೆ ಎಂಬುವ ಮಾತಿಗೆ ಒಲಿದು ಬಂದ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಮಾನ್ಯತೆ ಸಾಕ್ಷಿಯಾಗಿ ನಿಲ್ಲುತ್ತದೆ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಕೇಂದ್ರ ಸಾಹಿತ್ಯ ಅಕಾಡೆಮಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರತಿಷ್ಠಿತ ಯುವ ಪುರಸ್ಕಾರ ಹಾಗೂ ಬಾಲ ಸಾಹಿತ್ಯ ಪುರಸ್ಕಾರ ವಿಜೇತರನ್ನ ಪ್ರಕಟಿಸಿದೆ. ತನ್ನ ಈ ವಾರ್ಷಿಕ ಗೌರವ ಪ್ರಶಸ್ತಿಗಳಿಗೆ ಈ ಬಾರಿ ಕನ್ನಡವನ್ನ ಹೊಸ ದೃಷ್ಟಿಯಿಂದ ನೋಡಿದಂತಿದೆ. ಮಕ್ಕಳ ಸಾಹಿತ್ಯ ಹಾಗೂ ಯುವ ಸಾಹಿತ್ಯಕ್ಕೆ ಪುರಸ್ಕಾರದ ಗೌರವ ನೀಡಿದೆ. ಈ ಗೌರವದ ಗರಿ ಕನ್ನಡ ರಾಜರಾಜೇಶ್ವರಿಗೆ ಹೊಚ್ಚ ಹೊಸ ಬಗೆಯ ಬಾಗಿನದ ಅರ್ಪಣೆ ಆದಂತಾಗಿದೆ. ಕನ್ನಡ ಭಾಷೆಯಲ್ಲಿ ಸಾಹಿತ್ಯ ರಚಿಸುತ್ತಾ ಅಕ್ಷರದ ಮೂಲಕ ಪ್ರಬುದ್ಧ ಭಾರತದ ನಿರ್ಮಾಣಕ್ಕೆ ತಮ್ಮ ಪಾಲಿನ ಸೇವೆ ಸಮರ್ಪಿಸುತ್ತಿರುವವರು ನಮ್ಮ ಮಕ್ಕಳ ಸಾಹಿತಿ ಕೃಷ್ಣಮೂರ್ತಿ ಬಿಳಿಗೆರೆ ಮತ್ತು ಯುವ ಬರಹಗಾತಿ ಶ್ರುತಿ ಬಿ ಆರ್ ಅವರೇ ಈ ಸಲದ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಬಾಲ ಹಾಗೂ ಯುವ ಪ್ರಶಸ್ತಿ ಬಾಚಿಕೊಂಡ ಕನ್ನಡಿಗರು. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಕಾರ್ಯಕಾರಿ ಮಂಡಳಿ ಇಪ್ಪತ್ನಾಲ್ಕನೇ ಸಾಲಿಗೆ ದೇಶದ ನಾನಾ ಸಾಹಿತ್ಯ ಪ್ರಕಾರಗಳ ಇಪ್ಪತ್ಮೂರು ಥಿಂಕ್ ಟ್ಯಾಂಕ್ಗಳಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಈ ಮುಕುಟ ತೊಡಿಸಿದೆ. ಅಂತ ಇಪ್ಪತ್ಮೂರು ಥಿಂಕ್ ಟ್ಯಾಂಕ್ಗಳಲ್ಲಿ ಇಬ್ಬರು ಕನ್ನಡ ಸಾಹಿತ್ಯಾಭ್ಯಾಸಿಗಳು ಇದ್ದಾರೆ ಎಂಬುದೇ ಹೆಮ್ಮೆಯ ವಿಚಾರ. ಅದರಲ್ಲೂ ಕನ್ನಡ ಕಾವ್ಯದ ಮನಸ್ಸು ಹಾಗೂ ಕನ್ನಡದ ಮಕ್ಕಳ ಸಾಹಿತ್ಯದ ಚಿಂತನೆಗೆ ಮಾನ್ಯತೆ ಒಲಿದು ಬಂದಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ನೀಡುವ ಯುವ ಪುರಸ್ಕಾರದ ಪ್ರಕಾರದಲ್ಲಿ ಸ್ಥಾನ ಪಡೆದಿರುವ ಶ್ರುತಿ ಬಿ ಆರ್ ಇವರ ಝೀರೋ ಬ್ಯಾಲೆನ್ಸ್ ಕಾವ್ಯಗುಚ್ಛವು ರಾಷ್ಟ್ರಮಟ್ಟದಲ್ಲಿ ಹೊಸ ಬಗೆಯಲ್ಲಿ ಚಿಂತನೆಗೆ ಹಚ್ಚಿದೆ. ಈ ಜೀರೋ ಬ್ಯಾಲೆನ್ಸ್ ಕವನ ಸಂಕಲನದ ಪ್ರತಿಸ್ಪರ್ಧಿ ಹನ್ನೊಂದು ಕೃತಿಗಳ ಮೆಟ್ಟಿಲು ದಾಟಿ ಆಯ್ಕೆಯಾಗಿದೆ. ಅದರಂತೆ ಕನ್ನಡದ ಮಕ್ಕಳ ಸಾಹಿತಿ ಕೃಷ್ಣಮೂರ್ತಿ ಬಿಳಿಗೆರೆ ತಮ್ಮ ಚಿವುಮಂತ್ರಯ್ಯನ ಕತೆಗಳು ಪುಸ್ತಕಕ್ಕೆ ಅಕಾಡೆಮಿಯ ಮಾನ್ಯತೆ ಪಡೆದುಕೊಂಡಿದ್ದಾರೆ. ಇವರು ಸಹ ಬಾಲ ಸಾಹಿತ್ಯದ ಸಪ್ತಕೃತಿ ಸಾಗರವನ್ನು ದಾಟಿ ತಮ್ಮ ಚಿವುಮಂತ್ರಯ್ಯನ ಕತೆಗಳು ಕೃತಿಗೆ ಅಕಾಡೆಮಿಯ ಗೌರವದ ವಿಜಯಮಾಲೆ ಹಾಕಿಸಿದ್ದಾರೆ. ಗಟ್ಟಿ ಯುವ ಭಾರತದ ಜಗತ್ತಿನ ಎದುರು ನಿಲ್ಲಬೇಕಿದ್ದರೆ, ಪ್ರಬುದ್ಧ ಭಾರತವು ವಿಶ್ವಕ್ಕೆ ಮಾರ್ಗದರ್ಶಿ ದೀವಟೆಗೆ ಆಗಬೇಕಿದ್ದರೆ, ಭಾರತದ ಮಕ್ಕಳು ಬಾಲ್ಯದಿಂದಲೇ ತಮ್ಮ ಜ್ಞಾನಾರ್ಜನೆಗೆ ಉತ್ತಮ ವಿಚಾರಧಾರೆಗಳನ್ನು ಜೋಡಿಸಿಕೊಳ್ಳಲು ಸಾಹಿತ್ಯದ ಪಾತ್ರ ಅತ್ಯಂತ ಮಹತ್ತರದ್ದಾಗಿದೆ. ತಮ್ಮ ತಮ್ಮ ಕೆಲಸ ಕಾರ್ಯಗಳ ಒತ್ತಡಗಳಿಂದ ಅಬಾಲ ವೃದ್ಧರಾದಿಯಾಗಿ ಎಲ್ಲರೂ ಸರಾಗವಾಗಿ ಹೊರಬರಲು ಓದುವ ಅಭ್ಯಾಸ ಹಾಗೂ ಅದಕ್ಕೆ ಪೂರಕವಾದ ಬರವಣಿಗೆ ಅತ್ಯಂತ ಸಹಕಾರಿ. ಇಂಥ ಹಿರಿದಾದ ಆಲೋಚನೆಗಳು ತಮ್ಮ ಮನಸ್ಸಿನಲ್ಲಿ ಜೋಡಿಕೊಂಡ ಮಕ್ಕಳ ಸಾಹಿತಿ ಕೃಷ್ಣಮೂರ್ತಿ ಬಿಳಿಗೆರೆ ಮತ್ತು ಯುವ ಬರಹಗಾತಿ ಕೆಎಎಸ್ ಅಧಿಕಾರಿ ಶ್ರುತಿ ಬಿಆರ್ ಕನ್ನಡ ಸಾಹಿತ್ಯ ಕೃಷಿಕರಿಗೆ ಇಂದಿನ ಜನರೇಷನ್ ಮುಂದಾಗಲು ಆಶಯದ ಹೊಸ ಹೊಸಿಲು ತಂದಿಟ್ಟಿದ್ದಾರೆ. ಸಾಹಿತ್ಯದ ಓದಿನ ಮಂಥನ ಹಾಗೂ ಸಾಹಿತ್ಯದ ರಚನೆಯಲ್ಲಿ ಆಸಕ್ತಿ ಉಂಟಾಗುವ ಸ್ವಭಾವ ತಮ್ಮ ಮಕ್ಕಳಲ್ಲಿ ರೂಢಿಸುವುದು ಹಿರಿಯರ ಜವಾಬ್ದಾರಿಯಾಗುತ್ತದೆ. ಈ ಜವಾಬ್ದಾರಿಯ ನಿರ್ವಹಣೆ ಸರಿಯಾದ ಮಾರ್ಗದಲ್ಲಿ ಹಾಗೂ ಸರಿಯಾದ ಸಮಯಕ್ಕೆ ಸಾಗಿ ಬಂದರೆ ಭಾರತದ ಭವ್ಯ ಭವಿಷ್ಯಕ್ಕೆ ಉತ್ತಮ ಶಿಕ್ಷಕ, ಅತ್ಯುತ್ತಮ ರಾಜಕಾರಣಿ, ಹೆಚ್ಚು ಉತ್ತಮವಾದ ನ್ಯಾಯವಾದಿಗಳು, ಸಮಾಜ ಸೇವಕರು, ಉತ್ತಮ ವೈದ್ಯರು, ಇಂಜಿನಿಯರ್ಗಳು ಹೀಗೆ ಸದೃಢ ರಾಷ್ಟ್ರ ಕಟ್ಟಲು ಅಗತ್ಯವಿರುವ ಮಾನವನ ಬದುಕಿನ ಪ್ರತಿಯೊಂದು ಕ್ಷೇತ್ರಕ್ಕೆ ಸಕಾರಾತ್ಮಕ ಗತಿಶಕ್ತಿ ಲಭಿಸಲಿದೆ. ವೆಲ್ it's our privilege ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನು ಕನ್ನಡಕ್ಕೆ ತಂದುಕೊಟ್ಟಿರುವ ಕೃಷ್ಣಮೂರ್ತಿ ಬಿಳಿಗೆರೆ ಹಾಗೂ ಶ್ರುತಿ ಬಿ ಆರ್ ಈ ಇಬ್ಬರಿಗೂ ವಿಶ್ವ ಪ್ಲಸ್ ಟಿವಿ ಪರವಾಗಿ ಹಾರ್ದಿಕ ಅಭಿನಂದನೆಗಳು. Bureau report, Vishwa plus T V.